ಹಾಯ್ ಹಲೋ, ಮತ್ತು ಈ ವಿಡಿಯೋ ತುಂಬ ಲೆಂತಿಯಾಗಿದೆ ಅಂತ ಹೇಳಿ ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ. ಏಕೆ ಅಂದರೆ ಇದರಲ್ಲಿ ನಾನು ಶೇರ್ ಮಾಡ್ಕೊಂಡಿರೋ ವಿಚಾರ, ನಾನು ಹೇಳಿರೋಂಥ ವಿಚಾರ ಇದೆಯಲ್ಲ, ತುಂಬ ತುಂಬ ಯೂಸ್ಫುಲ್ ಇದೆ. ಸೊ ಮನೆಯಲ್ಲೇ ಇರೋಂಥ ಮಹಿಳೆಯರಿಗೆ ಮಾತ್ರ ತುಂಬ ಯೂಸ್ ಇದೆ. ಯಾರು ಮಿಸ್ ಮಾಡ್ತೀರೋ ಬಿಡ್ತೀರೋ, ಮನೆಯಲ್ಲಿರೋ ಮಹಿಳೆಯರು ಮಾತ್ರ ಈ ವಿಡಿಯೋ ಮಿಸ್ ಮಾಡಬೇಡಿ. ಸೊ ಇದ್ರ ವ್ಯೂಸ್ ಜಾಸ್ತಿ ಬಂದು ಸ್ವಲ್ಪ ನಿಮಗೆ ಈ ವಿಡಿಯೋ ಟಚ್ ಆಯಿತು ಅಂದ ತಕ್ಷಣ ದಯವಿಟ್ಟು ಓಪನ್ ಮಾಡಿ, ಈ ವಿಡಿಯೋಲಿ ಇದೆ ಅಂತ ಪೂರ್ತಿ ನೋಡಿಬಿಡಿ, ನೋಡಿಬಿಟ್ಟು ಅನಿಸಿಕೆ ಹೇಳಿ. ಹಾಯ್ ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶ್ವೇತಾ. ಇವತ್ತಿನ ಯಾವ ವಿಚಾರದ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತೀನಪ್ಪ ಅಂತ ಹೇಳಿದರೆ, ಈಗ ಮನೆಯಲ್ಲೇ ಕುಳಿತು ಮಹಿಳೆಯರು ಮಾಡುವಂತಹ ಕೆಲವೊಂದು ವರ್ಕ್ಸ್ ಬಗ್ಗೆ, ಅರ್ನಿಂಗ್ಸ್ ಬಗ್ಗೆ, ವರ್ಕ್ಸ್ ಬಗ್ಗೆ ನಾನು ಕೆಲವೊಂದು ನನಗೆ ತಿಳಿದ ಮಟ್ಟಿಗೆ ಯಾವ್ಯಾವ ವರ್ಕ್ ಮಾಡ್ಬೋದು ಅನ್ನೋ ವಿಚಾರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ. ಸೊ ಯಾಕಪ್ಪ ಯಾಕೆ ಮನೆಯಲ್ಲೇ ಕೂತ್ಕೊಂಡು ಯಾಕೆ ಮಾಡಬೇಕು ಅನ್ನೋ ಕ್ವಶನ್ಸ್ ಬರಬಹುದು, ಬರದೇ ಇರ್ಬೋದು. ಯಾಕಪ್ಪ ಹೇಳ್ತೀನಿ ಅಂತ ಹೇಳಿದರೆ, ಕೆಲವೊಂದು ಟೈಮ್ ಸಿಚುವೇಶನ್ ಹೇಗಿರುತ್ತಪ್ಪ ಅಂತ ಹೇಳಿದರೆ, ಮಹಿಳೆಯರಿಗೆ ಅವರು ಕೆಲವೊಂದು ಟೈಮ್ ಎಜುಕೇಟೆಡ್ ಆಗಿರ್ತಾರೆ, ಕೆಲವೊಂದು ಟೈಮು ಎಜುಕೇಷನ್ನು ಅಷ್ಟು ಕಡಿಮೆ ಇರುತ್ತೆ. ಸೊ ಅವ್ರ ಮೈಂಡಲ್ಲಿ ಏನಪ್ಪ ಅಂತೇಳಿ, ಈಗ ಅವರಿಗೆ ಎಜುಕೇಟೆಡರಿಗೆ ಏನಾಗಿರುತ್ತೆ ಒಂದು ಪ್ರಾಬ್ಲಮ್ ಅಂದರೆ, ಹೊರಗೆ ಹೋಗಿ ಅವರಿಗೆ ಕೆಲಸ ಮಾಡೋ ಸಿಚುವೇಶನ್ ಇರಲ್ಲ. ಯಾಕೆಂದರೆ ಮನೇಲಿ ಕೆಲವೊಂದು ಸಾರಿ ಜಾಯಿಂಟ್ ಫ್ಯಾಮಿಲಿ ಬರೋದು, ಇಲ್ಲ ಮನೇಲಿ ಒಬ್ಬರೇ ಇರ್ಬೋದು. ಈಗ ಗಂಡ ವರ್ಕಿಗೆ ಹೋದ್ಮೇಲೆ ಅವ್ರು ಒಬ್ಬರೇ ಆಗ್ಬೋದು, ಮಕ್ಕಳನ್ನೆಲ್ಲ ನೋಡ್ಕೊಳಕ್ಕೆ ಸೊ ಒಬ್ಬರು ಟೇಕರ್ ಬೇಕೇ ಬೇಕಾಗುತ್ತೆ. ಆ ಟೈಮಲ್ಲೂ ಸಹ ಅವ್ರಿಗೆ ಹೊರಗೆ ಹೋಗಿ ವರ್ಕ್ ಮಾಡೋಕ್ಕಾಗಲ್ಲ, ಫ್ಯಾಮಿಲಿ ಟೈಮ್ ಕೊಡಬೇಕು. ಸೊ ಈಗ ಒಂದು ವರ್ಕಿಗೆ ಹೋಗ್ತೀವಪ್ಪ ಅಂತ ಹೇಳಿದರೆ ಅಲ್ಲಿ ರೂಲ್ಸು ರೆಗ್ಯುಲೇಷನ್ಸು ಫಾಲೋ ಮಾಡಲೇಬೇಕಾಗುತ್ತೆ. ಆ ಥರ ರೂಲ್ಸು ರೆಗ್ಯುಲೇಷನ್ಸು ಫಾಲೋ ಮಾಡಿದರೆ ಸೊ ಮನೆ ಸಂಸಾರ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಆ ಮೈಂಡ್ಸೆಟ್ಟಿಂದ ಕೆಲವೊಬ್ಬರು ಹೋಗ್ತಾ ಇರಲ್ಲ ಹೊರಗೆ ದುಡಿಯೋಕ್ಕೆ. ಫೈನಾನ್ಷಿಯಲಿ ಚೆನ್ನಾಗಿರ್ಬೋದು, ಚೆನ್ನಾಗಿಲ್ಲದೆ ಇರ್ಬೋದು, ಚೆನ್ನಾಗಿದ್ರೂ ಚೆನ್ನಾಗಿಲ್ಲದ್ರೂ ಕೆಲವೊಂದು ಟೈಮ್ ಹೊರಗೆ ಹೋಗಿ ವರ್ಕ್ ಮಾಡೋಕ್ಕಾಗೋದಿಲ್ಲ. ಈಗ ಇದ್ದಿದ್ರನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣಪ್ಪ, ಬಟ್ಟು ದುಡ್ಡಿನ ಆಸೆಗೆ ಹೋಗ್ಬಿಟ್ಟು ಸಂಸಾರ ಎಲ್ಲ ಈ ಥರ ಮಾಡ್ಕೋಬಾರ್ದು, ಹಾಳು ಮಾಡ್ಕೋಬಾರ್ದು, ಮಕ್ಳಿಗೆ ಟೈಮ್ ಕೊಡಬೇಕು, ಗಂಡ್ರಿಗೆ ಟೈಮ್ ಕೊಡಬೇಕು ಅನ್ನೋ ಮೈಂಡ್ಸೆಟ್ಟು ಒಬ್ರಿಗಿರುತ್ತೆ. ಇನ್ನೊಬ್ರಿಗೆ ಏನಾಗುತ್ತಪ್ಪ, ಇಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿ ಇದಕ್ಕೆ ಏನಾದರೂ ಒಂದು ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಹೊರಗೆ ಹೋಗಿ ದುಡಿಯೋಣ, ದುಡ್ಡಿದ್ರಷ್ಟೇ ನಮ್ಮ ಸಂಸಾರ ನಡೆಯೋ ಅನ್ನೋದು ಕೆಲವೊಬ್ಬರು ಮಾಡ್ತಾಯಿರ್ತಾರೆ. ಸೊ ಅದೆಲ್ಲ ಸೆಕೆಂಡ್ರಿ. ಈಗ ನಾನೇ ಯಾವ್ದು ವಿಚಾರಗಳು ಕೆಲವೊಂದು ನನಗೆ ತಿಳಿದ ಮಟ್ಟಿಗೆ ಕೆಲವೊಂದು work from home, work business ಮತ್ತು ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿದರೆ ಕೆಲವೊಂದಲ್ಲಿ ಆನ್ಲೈನಲ್ಲಿ ಸರ್ಚ್ ಮಾಡಿಬಿಟ್ರೆ ವರ್ಕ್ ಫ್ರಮ್ ಹೋಮ್ ಅಂತ ತೆಗೆದು ನೋಡಿಬಿಟ್ರೆ ಸಿಕ್ಕಾಪಟ್ಟೆ ವರ್ಕ್ ಫ್ರಮ್ ಅಂತ ಬರುತ್ತೆ. ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾರೆ, ಅದಕ್ಕೇನಾದರೂ ನಾವು ಹೋಗ್ಬಿಟ್ಟು ಮಾಡಿದರೆ ಅದು ಎಲ್ಲ ಫೇಕು. ನಾನು ತುಂಬ ನೋಡಿದ್ದೀನಿ, ಅದರಿಂದ ತುಂಬ ಫ್ರಾಡ್ಸ್ ಆಗಿದ್ದಾವೆ. ಸೊ ಆ ಥರ ವರ್ಕ್ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಿಲ್ಲ. ಸೊ ಸಿಂಪಲ್ಲಾಗಿ ಕಡಿಮೆ ಬಂಡವಾಳ ಹಾಕಿ, ಕೆಲವೊಂದು ಸತಿ ಬಂಡವಾಳನೂ ಹಾಕದೇ ಇರೋವಂಥ ವರ್ಕು ಇದ್ದಾವೆ. ಸೊ ಅದನ್ನು ನಾನು ಸ್ವಲ್ಪ ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ. ಪಾಯಿಂಟ್ಸ್ ಮಾಡ್ಕೊಂಡು ನಿಮ್ಗೆ ಹೇಳಬೇಕು ಅಂತ ಇವತ್ತಿನ ವಿಚಾರ. ಮೊದಲನೇದಾಗಿ ತೊಗೊಂಡು ಟಾಪ್ ಒನ್ ವರ್ಕ್ ಅಂತ ಹೇಳಿದರೆ ಟೈಲರಿಂಗ್. ಈ ಟೈಲರಿಂಗ್ ವರ್ಕ್ ಐತಲ್ಲ, ಕಲಿತ ವಿದ್ಯೆ ಯಾರಿಗೂ ಮೋಸ ಮಾಡೋದಿಲ್ಲ. ನಮ್ಮ ವಿದ್ಯೆ ದುಡ್ಡು ಹೋಗ್ಬೋದು, ಇನ್ನೊಂದು ಹೋಗ್ಬೋದು, ಬಟ್ ಈ ಕಲಿತಿರೋಂಥ ವಿದ್ಯೆ ಇರುತ್ತಲ್ಲ, ಅದು ಯಾವತ್ತೂ ನಮ್ಮ ಮೈಂಡಿಂದ ನಮ್ಮನ್ನು ಬಿಟ್ಟೋಗಲ್ಲ. ಸೊ ಟೈಲರಿಂಗ್ ತೊಗೊಂಡ್ರೆ ನೀವೇನಾದರೂ ಟೈಲರಿಂಗ್ ಏನಾದ್ರು ನಿಮಗೆ ಬರ್ತಾಯಿದ್ರೆ, ಸೊ ಬರಲಿಲ್ಲ ಅಂದ್ರೂ ಇವಾಗ ಟೈಲರಿಂಗ್ ಕ್ಲಾಸಸ್ಸು ತುಂಬ ಇದ್ದಾವೆ, ನೀವು ಕಲೀರಿ, ಸ್ವಲ್ಪ ಇನ್ವೆಸ್ಟ್ ಮಾಡಿ. ಏನು ಪರ್ ಮಂತು ಒಂದು 2 ಇಂದ 3 ತೌಸಂಡ್ ಇರ್ಬೋದೇನೋ ಅಷ್ಟೇ. ಇಲ್ಲ ಈಗ ಯೂಟ್ಯೂಬ್ ತೆಗೆದ್ರೇ ಅದರಲ್ಲೇ ಸಿಕ್ಕಾಪಟ್ಟೆ ಟ್ರೈನಿಂಗ್ ಎಲ್ಲ ಕೊಡೋರು, ಫ್ರೀ ಟ್ರೈನಿಂಗ್ ಕೊಡೋರು ಇರ್ತಾರೆ. ಸೊ ಯೂಟ್ಯೂಬಿಂದ ತುಂಬ ಖುಷಿಯಾಗುತ್ತೆ ಇದೊಂದು ವಿಚಾರ, ಅದರಲ್ಲಿ ಕಲೀರಿ. ಸೊ ಮಿಷಿನ್ನು ಸ್ಟಿಚಿಂಗ್ ಬರಲೇಬೇಕು ಅಂತ ಏನಿಲ್ಲ, ಬಟ್ಟೆ ಬ್ಲೌಸ್ ಹೊಲಿಯೋಕ್ಕೆ, ಈ ಥರ ಚೂಡಿ ಹೊಲಿಯೋಕ್ಕೆ ಬರಲೇಬೇಕು ಅಂತೇನಿಲ್ಲ. ಜಸ್ಟ್ ನಿಮಗೆ ಮಿಷಿನ್ ತುಳಿಯೋಕ್ಕೆ ಬಂದು ಒಂದು ಹೊಲಿಗೆ ಹಾಕಕ್ಕೆ ಬಂತು ಅಂದರೆ ಅದರಿಂದನೂ ಸಹ ನೀವು ಅರ್ನಿಂಗ್ ಮಾಡ್ಬೋದು. ಏನಪ್ಪ ಅಂತೇಳಿದರೆ ಇವಾಗ ಹಳೆ ಬಟ್ಟೆ ಯಾರೂ ಹೊಲಿಯಲ್ಲ, ಇವಾಗ ಯಾವುದೇ ಟೈಲರ್ ಹೊಲಿದ್ರೂ ಹೊಸ ಬಟ್ಟೆ. ಸೊ ನಿಮ್ಮ ಸುತ್ತಮುತ್ತಲು ಸರೌಂಡಿಂಗಲ್ಲಿ ಕೆಲವೊಬ್ಬರಿಗೆ ಆಲ್ಟ್ರೇಷನ್ ಬೇಕಾಗ, ಈಗ ಹೊಸ ಬಟ್ಟೆ ತೊಗೊಂಡ್ರು ಆಲ್ಟ್ರೇಷನ್ ಬೇಕಾಗಿರುತ್ತೆ. ಅಂಥ ಟೈಮಲ್ಲಿ ಕೆಲವೊಬ್ಬರು ಮಾಡಿಕೊಡಲ್ಲ, ತುಂಬ ಇರುತ್ತಲ್ಲ, ಯಾಕೆಂದರೆ ಅವ್ರದ್ದು ಪ್ರಾಬ್ಲಮ್ ಅಂತಲ್ಲ, ಅವ್ರಿಗೆ ಸಿಕ್ಕಾಪಟ್ಟೆ ಬಟ್ಟೆ ಇರುತ್ತೆ, ಈ 50-100 ರೂಪಾಯಿಗೆ ಯಾರೂ ಮಾಡಲ್ಲ. ಸೊ ಹಾಗಾಗಿ ನೀವೇನಪ್ಪ ಸ್ಟಿಚಿಂಗ್ ಮಾಡೋದು ಕಲಿತು ಅಂದರೆ ಈ ಥರ ಆಲ್ಟ್ರು ಬಟ್ಟೆನೂ ಸಹ ಸ್ಟಿಚಿಂಗ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ನೀವು ಇನ್ನೂ ಹೆಚ್ಚಿನ ಬಗ್ಗೆ ಟೈಲರಿಂಗ್ ಬಗ್ಗೆ ನಿಮಗೆ ನ್ಯಾಕಿತ್ತಪ್ಪ ಅಂತ ಹೇಳಿದರೆ ಟೈಲರಿಂಗ್ ಕ್ಲಾಸಸ್ನು ಮಾಡ್ಬೋದು. ಕೆಲವೊಂದೊಂದು ಬ್ಯಾಚಿಗೆ ತುಂಬ ಮಾಡೋಕ್ಕಾಗಲ್ವ, ಒಂದು 5 ಇಂದ 6 ಮೆಂಬರ್ಸ್ ತೊಗೊಳ್ಳಿ, ಇಂಟ್ರೆಸ್ಟ್ ಇರೋರು ಬಂದೇ ಬರ್ತಾರೆ ನಿಮ್ಮ ಕ್ಲಾಸಿಗೆ. ಸೊ ಅದನ್ನು ಟ್ರೈನಿಂಗ್ ಕ್ಲಾಸ್ ಥರ ತೊಗೊಳ್ಳಿ. ಇನ್ನು ಹಳೆ ಬಟ್ಟೆ ಸ್ಟಿಚಿಂಗ್ ಹೇಳ್ಕೊಟ್ಟೆ. ಇನ್ನು ಅರಿ ವರ್ಕ್ನು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಯೂಟ್ಯೂಬಲ್ಲಿ ನೋಡ್ಬೋದು, ಇಲ್ಲ ಅದಕ್ಕೆ ಅಂತ ಸ್ವಲ್ಪ ಇನ್ವೆಸ್ಟ್, ಇದು ತುಂಬ ಇನ್ವೆಸ್ಟ್ ಮಾಡೋ ಅಂಥದ್ದೇನಲ್ಲ. ಸ್ವಲ್ಪ ಅರಿ ವರ್ಕಿಗೆ ಒಂದು ಮಂತ್ 2 ಮಂತ್ ಹೋಗ್ಬಿಟ್ಟು ಬೇಸಿಕ್ಕು, ಇನ್ನೂ ಜಾಸ್ತಿ ನಂಗೆ ಕಲಿಯೋಕ್ಕಾಗಲ್ಲಪ್ಪ ಅಂದರೆ ಯೂಟ್ಯೂಬಲ್ಲೆಲ್ಲ, ನಾನು ಹೇಳೋದಿಷ್ಟೇ, ಯೂಟ್ಯೂಬಲ್ಲಿ ನಮಗೆ ತಿಳಿದೇ ಇರೋಂಥ ಜ್ಞಾನ ಯಾವುದೂ ಇಲ್ಲ. ಯೂಟ್ಯೂಬ್ ತೆಗೆದ್ರೆ ನಮ್ಗೆ ಏನು ಬೇಕೋ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಯೂಸ್ ಮಾಡ್ಕೊಳ್ಳಿ ಅಷ್ಟೇ. ಯೂಸ್ ಮಾಡಿಕೊಂಡು ಅರಿ ವರ್ಕ್ ಹಾಕ್ಬೋದು, ಇನ್ನು ಎಂಬ್ರಾಯ್ಡ್ರಿ ವರ್ಕ್ ಹಾಕ್ಬೋದು. ಸೊ ಬ್ಯೂಟಿ ಪಾರ್ಲರ್ನು ಸ್ವಲ್ಪ ಬ್ಯೂಟಿ ಪಾರ್ಲರಿಗೆ ಇನ್ವೆಸ್ಟ್ಮೆಂಟು ಇವಾಗ ಮಾಡಬೇಕು ಅಂತ ಅಂದ್ಕೊತೀನಿ. ಸ್ವಲ್ಪ ಬಂಡವಾಳ ಇದ್ದರೆ ಅದು ಸ್ವಲ್ಪ ಬ್ಯೂಟಿ ಮನೇಲೇ ಮಾಡೋದಂತಲ್ವ ಇದು. ಸೊ ಬಂಡವಾಳ ಹಾಕಿ ಅದನ್ನು ಸ್ವಲ್ಪ ಟ್ರೈನಿಂಗ್ ತೊಗೊಂಡು ಅದನ್ನು ಸಹ ಬ್ಯೂಟಿ ಪಾರ್ಲರ್ ಓಪನ್ ಮಾಡ್ಬೋದು. ಇನ್ನು ಡೇ ಕೇರ್ ಅಂದರೆ ಕೆಲವೊಬ್ಬರು ವರ್ಕಿಂಗ್ ವುಮೆನ್ಸು ಕೆಲವರು ವರ್ಕಿಗೆ ಹೋಗಲೇಬೇಕು ಅನ್ನೋ ಸಿಚುವೇಶನ್ ಇರುತ್ತೆ. ಸೊ ಅವ್ರು ಹೋಗ್ತಿರ್ತಾರೆ, ಅವರಿಗೆ ಮಕ್ಕಳು ಇರ್ತಾರಲ್ಲ, ಅವ್ರನ್ನ ಹೆಂಗೆ ಎಲ್ಲಿ ಬಿಟ್ಟು ಹೋಗಬೇಕು ಏನು ಅನ್ನೋದು ತುಂಬ ಚಿಂತೆ ಇರುತ್ತೆ. ಆ ಟೈಮಲ್ಲಿ ತುಂಬ ದೂರ ಬೇಡ, ನಿಮ್ಮ ಸರೌಂಡಿಂಗ್, ನೀವಿರೋ ಏರಿಯಾ ಪ್ಲೇಸಲ್ಲೇ ಸರೌಂಡಿಂಗು ಒಂದು ಡೇ ಕೇರ್ ಅಂತ ಮಾಡಿಕೊಂಡ್ರೆ, ಸೊ ಕೆಲವೊಂದು ಮಕ್ಕಳನ್ನ ಇಷ್ಟು ಟೈಮಲ್ಲಿ ನಾನು ಇಟ್ಕೊತೀನಿ, ಇದು ಮಾಡ್ತೀನಿ ಅಂತ ಮಕ್ಳನ್ನ ಕೇರ್ ಮಾಡಿ, ಸೊ ಡೇ ಕೇರ್ನು ಸಹ ಮಾಡ್ಬೋದು. ಇನ್ನು ಮೇಯ್ನಾಗಿ ಜಾಸ್ತಿ ಬಂಡವಾಳ ಇಲ್ಲ. ಸೊ ಇದು ನಾನು ಮಾಡಿದ್ದೀನಿ, ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದೆ. ಸೊ ರೊಟ್ಟಿ ಬಿಸ್ನೆಸ್ಸು ನನಗೆ ತುಂಬ ಖುಷಿ ಕೊಡುತ್ತೆ. ಈ ರೊಟ್ಟಿ ಬಿಸ್ನೆಸ್ ಅಂದರೆ ಆ್ಯಕ್ಚುಲಿ ನಾನು ಕೆಲವೊಂದು ಸಿಚುವೇಷನಲ್ಲಿ ನನ್ನ ಈ ಬಿಸ್ನೆಸ್ ತುಂಬಾ ಕೈ ಹಿಡ್ದಿತ್ತು. ನಾನು ಮಾಡಿದ್ದೀನಿ. ಸ್ವಲ್ಪ ಅವತ್ತೇ ಹೇಳ್ದಂಗೆ ಎಲ್ತ್ ಇಶ್ಯೂಯಿಂದ ಮಾಡೋಕ್ಕಾಗಲಿಲ್ಲ, ಬಿಟ್ಟೆ. ಸೊ ರೊಟ್ಟಿ ಬಿಸ್ನೆಸ್ ಮಾಡ್ಬೋದು. ಇವಾಗೆಲ್ಲ ನಾನು ಮಾಡಬೇಕಾದ್ರೆ ಒಂದು 3-4 ರುಪೀಸ್ ಏನೋ ಇತ್ತು. ಬಟ್ ಇವಾಗ ರೊಟ್ಟಿ ಎಲ್ಲ ತುಂಬ ರೇಟ್ ಆಗಿದೆ. ಒಂದು 8ರಿಂದ 10 ರುಪೀಸ್ ಇದೆ ಪರ್ ಒನ್ ರೊಟ್ಟಿಗೆ. ನೀವು ಜಾಸ್ತಿ ಮಾಡೋಕ್ಕಾಗಲಿಲ್ಲದ್ರು ಒಂದು 50, 30 ಈ ಥರ ಮಾಡಿಕೊಂಡು ನಿಯರೆಸ್ಟ್ ಸಂಜೆ ಊಟಕ್ಕೆ ಮಾಡ್ತಿರ್ತಾರೆ. ಕೆಲವೊಂದು ಓಮಿನಿ ಹೋಟೆಲ್ಸ್ಗಳಲ್ಲೆಲ್ಲ ಸಂಜೆನೇ ಜಾಸ್ತಿ ಮಾಡ್ತಿರ್ತಾರೆ. ಸೊ ಅವ್ರಿಗೆ ಹತ್ರ ಕಾಂಟ್ಯಾಕ್ಟ್ ಮಾಡಿಕೊಂಡ್ರು ರೊಟ್ಟಿನೂ ಸಹ ಮಾಡಿಕೊಡ್ಬೋದು. ರೊಟ್ಟಿ, ಚಪಾತಿ ಈ ಥರ ವೆರೈಟಿ ಮಾಡ್ಬೋದು. ಇನ್ನು ಸ್ವಲ್ಪ ಜಾಸ್ತಿ ನೀವು ಮಾಡ್ಕೊತೀರಿ ಟೈಮ್ ಕೊಟ್ಟು ಅಂದರೆ, ಮನೆಯಿಂದನೇ ಊಟ ಮಾಡಿಬಿಟ್ಟು, ಊಟಕ್ಕೆಲ್ಲ ತಯಾರು ಮಾಡಿಬಿಟ್ಟು, ಈ ಬ್ಯಾಂಕ್ಸು, ಸ್ಕೂಲ್ಸು, ಸುತ್ತಲೂ ಮುತ್ತಲು ಬಿಸ್ನೆಸ್ಸು, ಆಫೀಸ್ ಏನಾದ್ರು ಮಾಡ್ಕೋತಿರ್ತಾರೆ. ಅವರು ಊಟಕ್ಕೋಸ್ಕರ ಹೊರಗೆ ಹೋಗ್ತಿರ್ತಾರೆ. ಅಂಥದ್ರ ಕಾಂಟ್ಯಾಕ್ಟ್ ಮಾಡಿಕೊಂಡು ಟಿಫನ್ ಬಾಕ್ಸ್ನ ಮನೆಯಲ್ಲೇ ರೆಡಿ ಮಾಡಿಕೊಂಡು ಎರಡು ಸೆಟ್ ಮಾಡಿಕೊಂಡು, ಒಂದು ಸೆಟ್ ಕೊಟ್ಟು ಒಂದು ಸೆಟ್ ಇಸ್ಕೊಂಡು ಆ ಥರನೂ ಬಿಸ್ನೆಸ್ ಮಾಡ್ಬೋದು. ಇನ್ನು ಸ್ನ್ಯಾಕ್ಸು ಮನೆಯಲ್ಲೇ ಸ್ವಲ್ಪ ಜಾಸ್ತಿ ಟೈಮ್ ಇದೆ ಅಂತ ಹೇಳಿದರೆ, ಟೈಮ್ ಇದೆ ಅಂತ ಅಲ್ಲ, ಮಾಡಬೇಕು ಅಂತ ಮನೆಯಲ್ಲೇ ಮಾಡಬೇಕು ಅನ್ನೋ ಇಂಟೆನ್ಷನ್ ಇದ್ದರೆ ಟೈಮ್ ಮಾಡ್ಕೊಂಡು ಮಾಡ್ಕೊಂಡೇ ಮಾಡ್ಕೊತಾರೆ ಮಹಿಳೆಯರು. ಏಕೆಂದರೆ ಅವ್ರಿಗೆ ಮೊದಲು ಮನ್ಸು ಬರಬೇಕು, ಚಾಲೆಂಜ್ ಬರಬೇಕು, ಮಾಡ್ತೀನಿ ಅನ್ನೋ ಒಂದು ಗುರಿ ಇರಬೇಕು. ಸ್ನ್ಯಾಕ್ಸ್ ಐಟಮ್ಸ್ ಮಾಡಿಬಿಟ್ಟು ಸೇಲ್ ಮಾಡ್ಬೋದು ಬೇಕ್ರೀಸ್ಗೆ ಹೋಗಿ. ಇನ್ನು ಸ್ಯಾರಿ ಬಿಸ್ನೆಸ್ ಮಾಡ್ಬೋದು. ಇನ್ನು ಟ್ಯೂಷನ್ಸು, ಡ್ಯಾನ್ಸು, ಡ್ರಾಯಿಂಗ್ ಕ್ಲಾಸು, ಈ ಥರ ಕ್ಲಾಸಸ್ನು ನೀವು ಸ್ವಲ್ಪ ಅದ್ರ ಬಗ್ಗೆ ಎಜುಕೇಷನ್ ಇದೆ, ಅದ್ರ ಬಗ್ಗೆ ನಾಲೆಡ್ಜ್ ಇದೆ ಅಂತ ಹೇಳಿದರೆ ಅವನ್ನು ಸಹ ನೀವು ಮಾಡ್ಬೋದು. ಇನ್ನು ಪೇಪರ್ ಪ್ಲೇಟ್ಸ್ ಇದ್ದಾವೆ, ಕ್ಯಾಂಡಲ್ಸನ್ನೇ ಮನೇಲಿ ತಯಾರು ಮಾಡಿ ಅದನ್ನು ಕಂಪ್ನಿ ಕೊಡೋ ವರ್ಕ್ಸ್ ಇದ್ದಾವೆ. ಇನ್ನು ಬಟ್ಟೆ ವ್ಯಾಪಾರ ಹೇಳಿದೆ, ಯೂಟ್ಯೂಬ್. ಇನ್ನೂ ಮೇಯ್ನಾಗಿ ಏನಪ್ಪ ಅಂತ ಹೇಳಿದರೆ, ನಿಮಗೆ ಮೇಯ್ನಾಗಿ ನಾನು ಆರಿಸ್ಕೊಂಡಿದ್ದಿಷ್ಟೇ. ಏಕೆಂದರೆ ಕೆಲವೊಂದು ಒಂದು ಕಡೆ ನನಗೆ ಮಾಡೋಕ್ಕಾಗಲಿಲ್ಲ, ಕೆಲವೊಂದು ವರ್ಕ್ ಮಾಡೋಕ್ಕೆ ಎಲ್ತ್ ಇಶ್ಯೂ ಬಂತು, ಕೆಲವೊಂದಕ್ಕೆ ಬಂಡವಾಳ ಅಷ್ಟೊಂದು ಇನ್ವೆಸ್ಟ್ ಮಾಡೋಕ್ಕಾಗಲಿಲ್ಲ. ಸೊ ನಾನು ಆಯ್ಕೆ ಮಾಡ್ಕೊಂಡಿದ್ದು ಯೂಟ್ಯೂಬ್ನೇ ನಿಮ್ಗೆ ಹೇಳ್ತಾ ಇದ್ದೀನಿ. ಯೂಟ್ಯೂಬ್ನ ನಿಮಗೆ ಯೂಸ್ ಮಾಡ್ಕೊಳ್ಳಿ. ಸುಮ್ಮನೆ ಅವ್ರದ್ದು ಇವ್ರದ್ದು ಇನ್ಸ್ಟಾಗ್ರಾಮ್ ನೋಡಿದೆ, ಫೇಸ್ಬುಕ್ ನೋಡಿದೆ, ಅದರಿಂದ ನಮಗೇನೂ ಸಿಗಲ್ಲ. ಯೂಟ್ಯೂಬಲ್ಲೇ ನೋಡಿದ್ರೂ ನಮಗೇನೂ ಸಿಗಲ್ಲ. ಸೊ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋರಿಗೆ ನಮ್ಮಿಂದ ಪ್ರಾಫಿಟ್ ಆಗುತ್ತೆ ಹೊರ್ತು ಇನ್ನು ನಮಗೇನೂ ಆಗೋದಿಲ್ಲ. ಸೊ ಅದನ್ನು ಮಾಡೋದೇ ಪ್ರಾಫಿಟ್ ಆಗುತ್ತೆ ಅಂತಲ್ಲ, ಅವರನ್ನೇ ಇನ್ಸ್ಪಿರೇಷನ್ ಆಗಿಟ್ಕೊಂಡು ನೀವು, ಅವರು ಒಂದು ವಿಚಾರದ ಬಗ್ಗೆ ಹೇಳ್ತಿದ್ದಾರೆ ಅಂದರೆ ನಾವು ಯಾಕೆ ಈ ವಿಚಾರ ಬಗ್ಗೆ ಹೇಳ್ಬಾರ್ದು, ನಮಗೂ ಯಾಕೆ ತಿಳ್ಬಾರ್ದು? ಅಡುಗೆ ವೀಡಿಯೋ ಮಾಡಿ, ಇನ್ನು ವ್ಲಾಗ್ಸ್ಗಳು ವೀಡಿಯೋ ಬರುತ್ತೆ, ಅದನ್ನು ಮಾಡಿ. ಮಕ್ಕಳ ಬಗ್ಗೆ ಏನೋ ಸ್ಟಡಿ ಬಗ್ಗೆ ಗೊತ್ತಿದ್ದರೆ ಅದ್ರ ಬಗ್ಗೆ ಮಾಡಿ. ಒಂದು ಸಬ್ಜೆಕ್ಟ್ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಯೂಟ್ಯೂಬಲ್ಲೇ ಅದನ್ನು ಡೈಲಿ ಅಪ್ಲೋಡ್ ಮಾಡಿ. ಸೊ ಯೂಟ್ಯೂಬನ್ನು ಸಹ ನೀವು ಯೂಸ್ ಮಾಡಿಕೊಂಡು ವರ್ಕ್ನ ಮಾಡ್ಬೋದು. ಸೊ ನನಗೆ ಇಷ್ಟು ನನ್ನ ಮೈಂಡಿಗೆ ಬಂದಿರೋ ಇಷ್ಟು ವರ್ಕ್ ಮನೆಯಲ್ಲೇ ಕೂತ್ಕೊಂಡು ಮಹಿಳೆಯರು ಮಾಡಲೇಬೇಕು. ಇವಾಗ ಈಗೇನು ಸಿಚುವೇಶನ್ ಆಗಿದೆ ಅಂದರೆ, ಇವಾಗಿನ ಇದರಲ್ಲಿ, ಇವಾಗಿನ ಖರ್ಚಲ್ಲಿ ಎಲ್ಲದನ್ನು ಗಂಡನ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಈಗ ಏನೇ ಬೇಕು ಅಂದರೆ ಅದು ತಂದುಕೊಡಿ, ಈಗ ನಮಗೆ ಬೇರೆ ಏನೂ ಬೇಡ, ಒಂದು ಮೇಕಪ್ ಸೆಟ್ಟಿಗೆ ಬೇಕಾದ್ರೂ ಒಂದು ಕ್ರೀಮ್ ತಂದುಕೊಡ್ರಿ, ಅದು ತಂದುಕೊಡಿ, ಲಿಪ್ಸ್ಟಿಕ್ ತಂದುಕೊಡಿ ಅಂತ ಎಲ್ಲದಕ್ಕೂ ಗಂಡ್ರನ್ನ ಕೇಳೋಕ್ಕಾಗಲ್ಲ. ಒಂದು ಸತಿ ಈಗೋ ಅಡ್ಡ ಬಂದುಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ಇದನ್ನು ಸಹ ನೀವು ಮನೆಯಲ್ಲೇ ಮಾಡೋಂಥ ವರ್ಕ್ ಮಾಡ್ಕೊಂಡು ಜಸ್ಟ್ ಭಾಳ ಬೇಡ, ಭಾಳ 20,000 30,000 ಬೇಡ, ಜಸ್ಟ್ ನಮ್ಮ ಖರ್ಚಿಗೆ ನಾವು ನೋಡ್ಕೊಳೋ ಮಟ್ಟಿಗಾದ್ರೂ ನಾವು ಮನೆಗೆ ಮಾಡೋವಂಥ ವರ್ಕ್ನ ಮಾಡ್ಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಸೊ ಇವತ್ತಿನ ಈ ವಿಡಿಯೋ, ನಾನು ಹೇಳಿದ್ದ ವಿಚಾರ, ಈ ಥರ ಬಿಸ್ನೆಸ್ ಐಡಿಯಾಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಇದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಲೆಂತಿ ಆಯಿತು ಅಂದ್ಕೊತೀನಿ, ಬಟ್ ಆದ್ರೂ ಸ್ವಲ್ಪ ಎಲ್ಲದನ್ನು ಟೈಮ್ ಕೊಟ್ಟು ನೋಡಿ, ನಿಮಗೆ ಈ ವಿಡಿಯೋದಿಂದ ಯೂಸ್ ಆಗ್ಬೋದು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ದಯವಿಟ್ಟು ತಪ್ಪಿದರೆ ಕ್ಷಮಿಸಿ. ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ. Thank you so much.